ದೊಡ್ಡಬಳ್ಳಾಪುರ ತಾಲ್ಲೂಕಿನ ಮಾರಸಂದ್ರದ ಶ್ರೀ ಕೊಂಡಮ್ಮ ಸೇವಾ ಸಮಿತಿಯಿಂದ 15ನೇ ವರ್ಷದ ಕಾರ್ತಿಕ ಮಾಸದ 4 ಸೋಮವಾರ ವಿಶೇಷ ಪೂಜೆ ಮತ್ತು ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ತಿಕ ಮಾಸವು ಧಾರ್ಮಿಕ ಆಚರಣೆಗಳಿಗೆ ವಿಶೇಷ ಮಹತ್ವದ ಮಾಸವಾಗಿದ್ದು, ಈ ಸಮಯದಲ್ಲಿ ಮಾಡುವ ಸ್ನಾನ, ದೀಪಾರಾಧನೆ, ದಾನ, ಮೋಕ್ಷ, ಸುಭಿಕ್ಷತೆ ಮತ್ತು ಆರೋಗ್ಯ ಲಭಿಸುತ್ತದೆ ಎಂಬುದು ಜನರ ನಂಬಿಕೆ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿಗೆ ಪ್ರಿಯವಾಗಿದ್ದು, ಈ ತಿಂಗಳಿನಲ್ಲಿ ತುಳಸಿ ಪೂಜೆ, ಅರಳಿ ಮರದ ಪೂಜೆ, ಗಂಗಾ ಸ್ನಾನದ ಮತ್ತು ದೀಪದಾನವು ಅತ್ಯಂತ ಪುಣ್ಯದಾಯಕವಾದ ತಿಂಗಳು ಎಂದು ಪರಿಗಣಿಸಲಾಗುವುದು ಎಂದು ದೇವಾಲಯದ ಅರ್ಚಕರು ತಿಳಿಸಿದರು. ಶ್ರೀ ಕೊಂಡದಮ್ಮ ಈರಮಾಸ್ತಮ್ಮ ತಾಯಿಗೆ ವಿಶೇಷ ಹೂವಿನ ಅಲಂಕಾರ, ರಾತ್ರಿ 7 ಗಂಟೆಗೆ ಪೂಜೆ, ಲಕ್ಷ ದೀಪೋತ್ಸವ ಬೆಳಗಿಸುವ ಕಾರ್ಯಕ್ರಮ ಮತ್ತು ಭಕ್ತಾದಿಗಳಿಗೆ ಕಾಳು ಹುಳಿ ಮುದ್ದೆ ಊಟದ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಲಾಗಿತ್ತು. ದೇವಾಲಯಕ್ಕೆ ಬಂದ ಭಕ್ತರು ದೀಪೋತ್ಸವದಲ್ಲಿ ಭಾಗವಹಿಸಿ ದೀಪಗಳನ್ನು ಹಚ್ಚಿ ಧನ್ಯತೆ ಮೆರೆದರು. ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮಾರಸಂದ್ರ ಗ್ರಾಮಸ್ಥರು ಹಾಗೂ ಮಧುರೆ ಹೋಬಳಿ ಗ್ರಾಮಸ್ಥರು ಮತ್ತು ಅಡಕಮಾರನಹಳ್ಳಿ ಗ್ರಾಮಸ್ಥರು ಹಾಗೂ ಶ್ರೀ ಕೊಂಡದಮ್ಮ ಸೇವಾ ಸಮಿತಿ ಮಾರಸಂದ್ರ ಕನಸವಾಡಿ ಗ್ರಾಮಸ್ಥರು ಹಾಜರಿದ್ದರು. ವರದಿ ಪುರುಷೋತ್ತಮ, ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಜೀರ್ಣೋದ್ಧಾರಕ್ಕಾಗಿ ಸಹಾಯ ಮಾಡುವಂತ ಭಕ್ತಾದಿಗಳು ದೇವಸ್ಥಾನದ ಪಕ್ಕದಲ್ಲಿ ಕೌಂಟರ್ ಇದೆ, ಹಣವನ್ನು ಕೊಟ್ಟು ರಸೀದಿಯನ್ನ ಪಡೆಯತಕ್ಕದ್ದು. ಈ ದಿವಸದ ಊಟದ ವ್ಯವಸ್ಥೆಯ ಸೇವಾಕರ್ತರು ದಿವಂಗತ ಶ್ರೀ ಶಾಂತಾಬಾಯಿ, ಲಕ್ಷ್ಮೀಬಾಯಿ, ಕೃಷ್ಣರಾವ್ ಮತ್ತು ಮಕ್ಕಳು ಮತ್ತು ಕುಟುಂಬದವರಿಂದ. ಅರುಣ್ ಕುಮಾರ್ ಕರ್ನಾಂಗ್ಲ 109, 101 ರುಗಳನ್ನು ನೀಡ್ತಾರೆ. ಬಾದರವರು ಕನ್ಸ್ವಾಡಿ 3001 ರುಗಳನ್ನು ನೀಡುತ್ತಾರೆ.
ನಿಧಾನಕ್ಕೆ ತಗೊಂಡು ನಿಮ್ಗೆ ಆರಾಮಾಗಿ ಫ್ರೀ ಆಗಿ ಸಿಗುತ್ತಾನೆ ಅಕ್ಕ ಬಾಲನ.
ಪುಟ್ಟಮ್ಮ ಬಾಲಣ್ಣನವರು ದೀಪೋತ್ಸವಕ್ಕೆ 3001 ರುಗಳನ್ನು ನೀಡುತ್ತಾರೆ.
ದೊಡ್ಡಬಳ್ಳಾಪುರ ತಾಲ್ಲೂಕಿನ ಮಾರಸಂದ್ರದ ಶ್ರೀ ಕೊಂಡಮ್ಮ ಸೇವಾ ಸಮಿತಿಯಿಂದ 15ನೇ ವರ್ಷದ ಕಾರ್ತಿಕ ಮಾಸದ 4 ಸೋಮವಾರ ವಿಶೇಷ ಪೂಜೆ ಮತ್ತು ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ತಿಕ ಮಾಸವು ಧಾರ್ಮಿಕ ಆಚರಣೆಗಳಿಗೆ ವಿಶೇಷ ಮಹತ್ವದ ಮಾಸವಾಗಿದ್ದು, ಈ ಸಮಯದಲ್ಲಿ ಮಾಡುವ ಸ್ನಾನ, ದೀಪಾರಾಧನೆ, ದಾನ, ಮೋಕ್ಷ, ಸುಭಿಕ್ಷತೆ ಮತ್ತು ಆರೋಗ್ಯ ಲಭಿಸುತ್ತದೆ ಎಂಬುದು ಜನರ ನಂಬಿಕೆ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿಗೆ ಪ್ರಿಯವಾಗಿದ್ದು, ಈ ತಿಂಗಳಿನಲ್ಲಿ ತುಳಸಿ ಪೂಜೆ, ಅರಳಿ ಮರದ ಪೂಜೆ, ಗಂಗಾ ಸ್ನಾನದ ಮತ್ತು ದೀಪಾದಾನವು ಅತ್ಯಂತ ಪುಣ್ಯದಾಯಕವಾದ ತಿಂಗಳು ಎಂದು ಪರಿಗಣಿಸಲಾಗುವುದು ಎಂದು ದೇವಾಲಯದ ಅರ್ಚಕರು ತಿಳಿಸಿದರು. ಶ್ರೀ ಕೊಂಡದಮ್ಮ ಈರಮಾಸ್ತಮ್ಮ ತಾಯಿಗೆ ವಿಶೇಷ ಹೂವಿನ ಅಲಂಕಾರ, ರಾತ್ರಿ 7 ಗಂಟೆಗೆ ಪೂಜೆ, ಲಕ್ಷ ದೀಪೋತ್ಸವ ಬೆಳಗಿಸುವ ಕಾರ್ಯಕ್ರಮ ಮತ್ತು ಭಕ್ತಾದಿಗಳಿಗೆ ಕಾಳು ಹುಳಿ ಮುದ್ದೆ ಊಟದ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಲಾಗಿತ್ತು. ದೇವಾಲಯಕ್ಕೆ ಬಂದ ಭಕ್ತರು ದೀಪೋತ್ಸವದಲ್ಲಿ ಭಾಗವಹಿಸಿ ದೀಪಗಳನ್ನು ಹಚ್ಚಿ ಧನ್ಯತೆ ಮೆರೆದರು. ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮಾರಸಂದ್ರ ಗ್ರಾಮಸ್ಥರು ಹಾಗೂ ಮಧುರೆ ಹೋಬಳಿ ಗ್ರಾಮಸ್ಥರು ಮತ್ತು ಅಡಕಮಾರನಹಳ್ಳಿ ಗ್ರಾಮಸ್ಥರು ಹಾಗೂ ಶ್ರೀ ಕೊಂಡದಮ್ಮ ಸೇವಾ ಸಮಿತಿ ಮಾರಸಂದ್ರ ಕನಸವಾಡಿ ಗ್ರಾಮಸ್ಥರು ಹಾಜರಿದ್ದರು. ವರದಿ ಪುರುಷೋತ್ತಮ, ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಜೀರ್ಣೋದ್ಧಾರಕ್ಕಾಗಿ ಸಹಾಯ ಮಾಡುವಂತ ಭಕ್ತಾದಿಗಳು ದೇವಸ್ಥಾನದ ಪಕ್ಕದಲ್ಲಿ ಕೌಂಟರ್ ಇದೆ. ಹಣವನ್ನು ಕೊಟ್ಟು ರಸೀದಿಯನ್ನ ಪಡೆಯತಕ್ಕದ್ದು. ಈ ದಿವಸದ ಊಟದ ವ್ಯವಸ್ಥೆಯ ಸೇವಾಕರ್ತರು ದಿವಂಗತ ಶ್ರೀ ಶಾಂತಾಬಾಯಿ, ಲಕ್ಷ್ಮೀಬಾಯಿ ಕೃಷ್ಣರಾವ್ ಮತ್ತು ಮಕ್ಕಳು ಮತ್ತು ಕುಟುಂಬದವರಿಂದ. ಅರುಣ್ ಕುಮಾರ್ ಕರ್ನಾಂಗ್ಲ 109, 101 ರೂಪಾಯಿ ನೀಡ್ತಾರೆ. ಬಾಲರಾಜ್ ಕನ್ಸ್ವಾಡಿ 3001 ರುಗಳನ್ನು ನೀಡುತ್ತಾರೆ.
ನಿಮ್ದಾರೆ ತಗೊಂಡು ನಿಮ್ಗೆ ಆರಾಮ ಫ್ರೀ ಸಿಗುತ್ತಾನೆ. ಅಕ್ಕ, ನಮ್ಮ ಬಾಲಣ್ಣ.
ಪುಟ್ಟಮ್ಮ ಬಾಲಣ್ಣನವರು ದೀಪೋತ್ಸವಕ್ಕೆ 3001 ರುಗಳನ್ನು ನೀಡುತ್ತಾರೆ.